ನಿಜವಾಗ್ಲೂ ನಮ್ಮ ತಂದೆ ತಾಯಿಗಳು ನಮ್ಮ ತಂದೆ ತಾಯಿಗಳು ಅನ್ನೋದಕ್ಕಿಂತ ನಮ್ಮ ತಂದೆ ಒಬ್ಬನೇ ಪ್ರಿಯರೇ. ಆತನು ತಂದೆ ಅನ್ನಿಸ್ಕೊಳ್ಳೋದಕ್ಕೆ ಅರ್ಹನು ಪ್ರಿಯರೇ, ಅರ್ಹನು ತಂದೆ. ಎಲ್ಲರಿಗೂ ತಂದೆ ಒಬ್ಬನೇ. ಭೌತಿಕವಾದ ತಂದೆಗಳು ಒಂದು ಕ್ಷಣ ನಮ್ಮನ್ನು ಒಂದು ಕ್ಷಣ ನಮ್ಮನ್ನು ಮರೆತರು ನಮ್ಮನ್ನು ಮರೆಯದಂತ ತಂದೆ. ನೋಡಿ ಪ್ರಿಯರೇ, ನನ್ನ ತಂದೆ ತಾಯಿ ಈ ಲೋಕದಲ್ಲಿ ನಾನು ಹೆಂಗಾದ್ರು ಬಂದ್ಬಿಟ್ನು ಏನು, ಅವ್ರಿದ್ದಾಗ ನಾನು ಆಲ್ರೆಡಿ ನನ್ನ ಜೀವನ ವಿಚಿತ್ರವಾಗಿತ್ತು. ಸರಿಪಡಿಸ್ಬೋದಾಗಿತ್ತಲ್ಲ ಅವ್ರ ದೇವ್ರುಗಳಾಗಿದ್ರೆ, ಯಾಕೆ ಹೋದ್ರು? ಅದಕ್ಕೆ ದೇವರು ಹೇಳ್ತಾರೆ, ತಾಯಿ ನಿನ್ನನ್ನು ಮರೆತರೂ ಮರೆತಾಳ, ನಾನು ನಿನ್ನನ್ನು ಮರೆತ. ತಾಯಿ ಮರೆತರೂ ಮರೆತಾಳ ಅಂತಂದ್ರೆ ಬದುಕಿದಾಗಲೇ ಮರೆಯುವಂತವ್ರಿದ್ದಾರೆ. ಸತ್ತಾದ್ಮೇಲೆ ಅವ್ರು ನೆನೆಸ್ಕೊಂಡ್ರು ಈ ಲೋಕದಲ್ಲಿ ಏನಾಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ನನ್ನನ್ನು ಜಗತ್ತುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡಂತ ದೇವರ ಪ್ಲಾನಿಂಗ್ ಬಹಳ ದೊಡ್ಡದು. ನನ್ನನ್ನು ಕಾಪಾಡಬೇಕು, ನನ್ನ ಮೂಲಕ ನನ್ನ ಮಕ್ಕಳನ್ನು ಕಾಪಾಡಬೇಕು ಅನ್ನುವಂಥ ಆಲೋಚನೆ ದೇವ್ರದ್ದು ಸಂಕಲ್ಪ ಬಹಳ ದೊಡ್ಡದು. ದೇವರೊಟ್ಟಿಗೆ ನಾವು ಅನ್ಯೋನ್ಯತೆಯಾಗಿ ಅನ್ಯೋನ್ಯತೆಯಾಗಿ ನಡೆಯುವಾಗ ಸಮಾಜ.